ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಂದು ಪ್ರಶ್ನೆ. ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಅವುಗಳ ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಉತ್ತರ, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ಇಟ್ಕೋಬೇಕು. ಇನ್ನೊಂದು ಸಂಖ್ಯೆ 27 ಮೈನಸ್ ಎಕ್ಸ್. ಯಾಕೆ 27 ಮೈನಸ್ ಎಕ್ಸ್ ಅಂದ್ರೆ ಎರಡು ಪದಗಳ ಮೊತ್ತ ಕೊಟ್ಟಿದ್ದಾರೆ 27 ಅಂತ. ಅದಕ್ಕೆ ಒಂದು ಸಂಖ್ಯೆ ಎಕ್ಸ್ ಆದರೆ ಇನ್ನೊಂದು ಸಂಖ್ಯೆ 27 ಮೈನಸ್ ಎಕ್ಸ್ ಆಗ್ತದೆ. ನೆಕ್ಸ್ಟ್ ಎರಡು ಸಂಖ್ಯೆಗಳ ಗುಣಲಬ್ಧ ಕೊಟ್ಟಿದ್ದಾರೆ 182 ಅಂತ. ಅದಕ್ಕೆ ಗುಣಲಬ್ಧ ಎಕ್ಸ್ ಗುಣಿಸು 27 minus x is equal to 182 ಅಂತ ಇಟ್ಕೋಬೇಕು. ಎಕ್ಸ್ ಗುಣಿಸು 27 ಅಂದರೆ 27 x, x into x x square ಬರ್ತದೆ. ಮೈನಸ್ ಚಿಹ್ನೆದ ಮೈನಸ್ ಇಡ್ರಿ, 182. ನೆಕ್ಸ್ಟ್ ಈ ಮೈನಸ್ ಎಕ್ಸ್ ಸ್ಕ್ವೇರ್ ಈ ಕಡೆ ಬಂದಾಗ ಪ್ಲಸ್ ಎಕ್ಸ್ ಸ್ಕ್ವೇರ್ ಆಗ್ತದೆ. ಪ್ಲಸ್ 27 ಈ ಕಡೆ ಬಂದರೆ ಮೈನಸ್ 27. 182 ಎಲ್ಲಿದ್ದ ಅಲ್ಲೇ ಇಡಬೇಕು, ಆ್ಯಸ್ it is 182 plus. ಇನ್ನು ನೆಕ್ಸ್ಟ್ ಈ 182ನ್ನು ನಾವು ಏನು ಮಾಡ್ಬೇಕು? ಒಡ್ಕೋಬೇಕು, ಅಪವರ್ತನ ಮಾಡ್ಕೋಬೇಕು. ಎರಡು ಅಪವರ್ತನಗಳ ಗುಣಲಬ್ಧವಾಗಿ ಹೆಂಗೆ ಹೊಡ್ಕೋಬೇಕಂದ್ರೆ ಮಧ್ಯದ ಪದ ಕೂಡಿ ಕಳೆದ್ರೆ ಮಧ್ಯದ ಪದ ಬರುವಂಗೆ ನಾವು ಏನು ಮಾಡಬೇಕು? ಇಟ್ಕೋಬೇಕು. ಹಾಗಾದ್ರೆ ಹೆಂಗೆ 182ನ ಹೆಂಗೆ ಹೊಡಿಬೇಕು? 182 ನೋಡಿರಿ, ಎರಡರ ಮಗ್ಗಿ ಹೋಗ್ತೈತಿ. ಎರಡು ಒಂಬತ್ತಲೇ 18, ಎರಡು ಒಂದಲೇ ಎರಡು, 13 ಏಳು 91, ಏಳು ಇಲ್ಲೇ ಉಳಿತೈತಿ. ಏಳು ಎರಡಲೇ 14 ಗುಣಿಸು 13, 14 ಗುಣಿಸು 13 ಮಾಡ್ರೆ 182 ಬರ್ತದೆ. ಮತ್ತು ಮೈನಸ್ 14 ಮೈನಸ್ 13 ಕೂಡಿಸಿದ್ರೆ 27 ಬರ್ತದೆ. ಸೊ ಎಕ್ಸ್ ಸ್ಕ್ವೇರ್ ಮೈನಸ್ ಈ 27ನ್ನ ಮೈನಸ್ 14 ಮೈನಸ್ 13 ಅಂತ ಬರ್ಕೋಬೇಕು, ಪ್ಲಸ್ 182. ನೆಕ್ಸ್ಟ್ ಇವು ಎರಡತ್ರಾಗ ಯಾವ್ದು ಸಾಮಾನ್ಯ ಬರ್ತದೆ? ಎಕ್ಸ್ ಸಾಮಾನ್ಯ ಬರ್ತದೆ, ಉಳಿತೈತಿನ ಎಕ್ಸ್ ಮೈನಸ್ 14. ಇನ್ನು ಇವು ಎರಡತ್ರಾಗ 13 ಸಾಮಾನ್ಯ ಬರ್ತದೆ, ಇಲ್ಲಿ ಉಳಿತೈತಿ ಎಕ್ಸ್ ಮೈನಸ್ 14. ಸರ ಹೆಂಗೆ ರೀ? 14 ಗುಣಿಸು 13 ಮಾಡ್ರೆ 182 ಐತಿ. 13 ಹೊರಗೆ ಬಂದ್ರೆ ಇಲ್ಲಿ 14 ಉಳಿತೈತಿ. ಇನ್ನು ಎರಡು ಬ್ರೆಕೆಟ್ನಾಗ ಸೇಮ್ ಅದಾವ, ಎಕ್ಸ್ ಮೈನಸ್ 14 ಹೊರಗೆ ಇಟ್ಕೋರಿ, ಉಳಿತೇನ ಎಕ್ಸ್ ಮೈನಸ್ 13. ಸೊ ಎಕ್ಸ್ ಮೈನಸ್ 14 is equal to 0, x minus 13 is equal to 0. ಈ 14 ಈ ಕಡೆ ಬಂದ್ರೆ ಪ್ಲಸ್ 14 ಆಗ್ತದೆ, ಈ ಮೈನಸ್ 13 ಈ ಕಡೆ ಹೋದ್ರೆ ಪ್ಲಸ್ 13 ಆಗ್ತದೆ. ಆದ್ದರಿಂದ ಎರಡೂ ಸಂಖ್ಯೆಗಳು 14 ಮತ್ತು 13 ಅಂತ ನಾವು ಹೇಳಬಹುದು.